ನಮಸ್ಕಾರ ಸ್ನೇಹಿತರ, ಸುಂದರ ಸೋಮವಾರದ ಶುಭೋದಯ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಇವತ್ತು ನಾನು ನಿಮ್ಮನ್ನ ಬೆಂಗಳೂರಿನ ತಾಯಿ, ಎಸ್ ಐ ರಿಪೀಟ್, ಬೆಂಗಳೂರಿನ ತಾಯಿ ಯಲಹಂಕ ಮಹಾನಾಡಿಗೆ ಕರ್ಕೊಂಬಂದಿದ್ದೀನಿ. ಯಲಹಂಕ ಮಹಾನಾಡಲ್ಲಿ ಕೋಟೆ ಇದ್ದಂಥ ಜಾಗಕ್ಕೆ ನಾನು ನಿಮ್ಮನ್ನ ಕರ್ಕೊಂಬಂದಿದ್ದೀನಿ. ಯಲಹಂಕ ಮಹಾನಾಡು ಬೆಂಗಳೂರಿನ ತಾಯಿ ಕಣ್ರಿ. ಇಲ್ಲಿಂದ ಬಂದಂಥ ಕೆಂಪೇಗೌಡರ ವಂಶಸ್ಥರು, ಕೆಂಪೇಗೌಡರು ಇಲ್ಲಿಂದ ಬಂದು ಬೆಂಗಳೂರನ್ನು ಕಟ್ಟಿದಂಥ ಮಹಾನುಭಾವರು. ರಣಭೈರೇಗೌಡರು ಇಲ್ಲಿ ಕೋಟೆಯನ್ನ ಕಟ್ಟಿ ಬೆಂಗಳೂರಿನ ಹುಟ್ಟಿಗೆ ಕಾರಣರಾದರು. ಅವರ ಮರಿಮಕ್ಕಳಾದಂಥ ಕೆಂಪೇಗೌಡರು ಇಲ್ಲಿಂದ ಬಂದು ಬೆಂಗಳೂರನ್ನು ಕಟ್ಟಿದ್ರು. ಹಾಗಾಗಿ ಯಲಹಂಕ ಮಹಾನಾಡು ಬೆಂಗಳೂರಿನ ಇತಿಹಾಸದಲ್ಲಿ ಅತ್ಯಂತ ಪ್ರಮುಖವಾದಂಥ ಪಾತ್ರವನ್ನು ವಹಿಸುವಂಥ ಐತಿಹಾಸಿಕ ಸ್ಥಳ. ಯಲಹಂಕದಲ್ಲಿ ಕೋಟೆ ಇತ್ತು ಅಂದ್ರೆ ಈಗ ನೀವು ನಂಬಲ್ಲ. ನಂಬೋದಕ್ಕೆ ನನ್ನ ಹತ್ರ ಒಂದು ಸಾಕ್ಷಿ ಇದೆ. ಕೋಟೆ ಆಂಜನೇಯ ಅಂತ ಇದ್ದಾನೆ, ಪೇಟೆ ಆಂಜನೇಯ ಅಂತ ಇದ್ದಾನೆ. ಕೋಟೆ ಆಂಜನೇಯ ಅಂತ ಯಾವಾಗ ಕರಿತೀವಿ ಅಂದ್ರೆ ಕೋಟೆ ಇದ್ದಾಗ ಅವನು ಕೋಟೆ ಆಂಜನೇಯ. ಈಗ ಹೆಚ್ಚಿಗೆ ನಾವು ಸಮಯ ವೇಸ್ಟ್ ಮಾಡೋದು ಬೇಡ. ಕೋಟೆ ಆಂಜನೇಯನನ್ನು ದರ್ಶನ ಮಾಡಿಕೊಂಡು ಮಿಕ್ಕಿದ್ದನ್ನ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಬೆಂಗಳೂರು ಬಗ್ಗೆ, ಯಲಹಂಕದ ಬಗ್ಗೆ ಬಹಳ ಸೊಗಸಾದಂಥ ಮಾಹಿತಿ ನಿಮಗೂ ಬೇಕು ಅಂದ್ರೆ ಬೆಂಗಳೂರು ಪರಂಪರೆ, ಇವರು ನನ್ನ ಹಿರಿಯ ಸ್ನೇಹಿತರಾದಂಥ ಡಾಕ್ಟರ್ ಎಸ್ ಕೆ ಅರುಣಿ ಅವರು ಬರೆದಂಥ ಕೃತಿ ಇದು. ಯಾರು doctor S K Aruni? Indian Council of Historical Research ಬೆಂಗಳೂರಿನ ನಿರ್ದೇಶಕರು. I C H R L director ಆಗಿರುವಂಥ ಡಾಕ್ಟರ್ ಎಸ್ ಕೆ ಅರುಣಿ ಅವರು ಬರೆದಂಥ ಗ್ರಂಥ ಬೆಂಗಳೂರು ಪರಂಪರೆ. ವಿದ್ವಾಂಸರು ಮಾತ್ರ ಓದಬೇಕು ಅಂತಿಲ್ಲ, ನನ್ನಂಥ ಪಾಮರನಿಗೂ ಓದುವಂಥ ಬಹಳ ಸಾಮಾನ್ಯವಾಗಿ ಸರಳ ಕನ್ನಡದಲ್ಲಿ ಎಲ್ರಿಗೂ ಅರ್ಥ ಆಗುವಂತೆ ಬರೆದಿದ್ದಾರೆ. ಅರುಣಿ ಸರ್, ನಿಮ್ಗೊಂದು ಬಹಳ ಹೃದಯಪೂರ್ವಕ ನಮನ. ಆಯ್ತಾ? ಈ ಯಲಹಂಕ ಮಹಾನಾಡು ನಾನು ಈಗಾಗಲೇ ನಿಮಗೆ ಕೋಟೆ ಇತ್ತು ಅಂತ ತೋರಿಸಿದ್ನಲ್ಲ, ಇದನ್ನು ಬಹಳ ಸೊಗಸಾಗಿ ನಮ್ಮ ಅರುಣಿ ಅವರು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಏನ್ ಮಾಡಿದ್ದಾರೆ ಅಂತ ನೋಡ್ಬಿಡ್ತೀನಿ, ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಒಂದು ಕಾಲು ಕಿ ಕಿಲೋಮೀಟರ್ ಅಗಲ ಮತ್ತು ಮುಕ್ಕಾಲು ಕಿಲೋಮೀಟರ್ ಉದ್ದದ ಕೋಟೆ ಯಲಹಂಕ ಮಹಾನಾಡಿನಲ್ಲಿತ್ತು. ಇದನ್ನ ಹಳೆ ಯಲಹಂಕ ಅಂತ ಕರೀತಾರೆ. ಈಗ ಯಲಹಂಕ ನ್ಯೂ ಟೌನ್ ಅಂತ ನೀವು ನೋಡಿದ್ದೀರಾ ಅಲ್ವಾ? ಹಳೆ ಯಲಹಂಕ, ನಾನು ನಿಂತಿರತಕ್ಕಂಥ ಹಳೆ ಯಲಹಂಕ, ಒಂದು ಮುಕ್ಕಾಲು ಕಿಲೋಮೀಟರ್ ಅಗಲದ ಮುಕ್ಕಾಲು ಕಿಲೋಮೀಟರ್ ಉದ್ದದ ಕೋಟೆ ಯಲಹಂಕ ಮಹಾನಾಡಿನಲ್ಲಿತ್ತು. ಮೂರು ಹೈವೇಗಳು ಈ ಯಲಹಂಕದಿಂದ ಪಾಸ್ ಆಗ್ತಾ ಇತ್ತು. ಒಂದು ಹೈವೇ ಮೈಸೂರಿನಿಂದ ಬಂದು ಕೆಂಗೇರಿ, ಇವತ್ತಿನ ಬೆಂಗಳೂರು ದಾಟಿ ಹೆಬ್ಬಾಳಕ್ಕೆ ಬಂದು ಈ ಯಲಹಂಕದ ಮೂಲಕ ಹೋಗ್ತಾ ಇತ್ತು. ಮತ್ತೊಂದು ಹೈವೇ ಯಲಹಂಕವನ್ನು ವಿಜಯನಗರವನ್ನು ಕನೆಕ್ಟ್ ಮಾಡ್ತಾ ಇತ್ತು. ಮಗದೊಂದು ಹೈವೇ ಯಲಹಂಕವನ್ನು ಲೇಪಾಕ್ಷಿಯನ್ನು ಪೆನುಕೊಂಡೆಯನ್ನು ಕನೆಕ್ಟ್ ಮಾಡ್ತಾ ಇತ್ತು ಅಂತ ಇತಿಹಾಸಕಾರರು ಬರೆದಿದ್ದಾರೆ. ನೋಡ್ರಿ, ಎಂಥ ಮುಖ್ಯ ಪಟ್ಟಣವಾಗಿತ್ತು ಯಲಹಂಕ. ಈಗಿನ ದೇವನಹಳ್ಳಿ, ಬೆಂಗಳೂರು, ದೊಡ್ಡಬಳ್ಳಾಪುರ, ಯಲಹಂಕ, ಹೊಸಕೋಟೆ ಮತ್ತು ನೆಲಮಂಗಲ ಸುತ್ತಮುತ್ತಲಿನ ಅಷ್ಟೂ ಪ್ರದೇಶಕ್ಕೆ ಯಲಹಂಕ ಮುಖ್ಯ ಪಟ್ಟಣವಾಗಿತ್ತು ಅಂತ ಬರೀತಾರೆ. ನೋಡಿದ್ರಲ್ಲ, ಯಲಹಂಕ ಎಷ್ಟು ದೊಡ್ಡದಾಗಿತ್ತು, ಎಷ್ಟು ಎಷ್ಟು ಐತಿಹಾಸಿಕವಾಗಿತ್ತು ಅಂತ ನಿಮಗೆ ಗೊತ್ತಾಗುತ್ತೆ. ಯಲಹಂಕ ಅನ್ನುವಂಥ ಹೆಸರು ಎಲ್ಲಿ ಸಿಕ್ತು ನಮಗೆ ಮೊದಲು ಅಂತಂದ್ರೆ ಸಾವಿರದ ಇನ್ನೂರ ಅರವತ್ತೇಳರ ದೊಡ್ಡಬಳ್ಳಾಪುರದ ಶಾಸನದಲ್ಲಿ, ಹೊಯ್ಸಳರ ಶಾಸನ ಟ್ವೆಲ್ ಸಿಕ್ಸ್ಟಿ ಸೆವೆನ್ ನಲ್ಲಿ ದೊಡ್ಡಬಳ್ಳಾಪುರದಲ್ಲಿ ದೊರೆತ ಹೊಯ್ಸಳರ ಕ್ರಿಸ್ತಶಕ ಸಾವಿರದ ಇನ್ನೂರ ಅರವತ್ತೇಳರ ಅವಧಿಯ ಶಾಸನದಲ್ಲಿ ದೇಚಿ ದೇವರಸರು ಯಲಹಂಕ ನೆಲೆವೀಡಿನೊಳು, ದೇಶಿ ದೇವರಸರು ಯಲಹಂಕ ನೆಲೆವೀಡಿನೊಳು ಸುಖ ಸಂಕಟ ವಿನೋದದಿಂ ರಾಜ್ಯಂಗಯುತ್ತಿರಲು ಅಂತ ಉಲ್ಲೇಖ ಇದೆ. ನೋಡ್ರಿ, ನಮ್ಮ ದೊಡ್ಡಬಳ್ಳಾಪುರ ಶಾಸನದಲ್ಲಿ ಯಲಹಂಕದ ಪ್ರಸ್ತಾಪ ಇದೆ. ಸಾವಿರದ ಇನ್ನೂರ ಅರವತ್ತೇಳನೇ ಇಸ್ವಿಯ ಶಾಸನ. ಇನ್ನೂ ಒಂದು ಶಾಸನ ಎಲ್ಲಿದೆ? ನಮ್ಮ ಇಲ್ಲಿಯ ದೊಮ್ಲೂರಿನ ಚೊಕ್ಕನಾಥ ದೇವಸ್ಥಾನದಲ್ಲಿದೆ. ಸಾರಿ, ದೊಮ್ಲೂರಿನ ಚೊಕ್ಕನಾಥ ದೇವಸ್ಥಾನ ಇದೆಯಲ್ಲ, ಅದರಲ್ಲಿ ಇದನ್ನ ತಮಿಳಿನಲ್ಲಿ ಇಳೈಪಕ್ಕನಾಡು, ತಮಿಳಿನಲ್ಲಿ ಇಳೈಪಕ್ಕನಾಡು ಅಂತ ಇದನ್ನು ಬರೆದಿದ್ದಾರೆ. ಇಳೈಪಕ್ಕನಾಡು ಅಂದ್ರೆ ಯಲಹಕ್ಕನಾಡು, ಯಲಹಕ್ಕನಾಡೆ ಯಲಹಂಕ, ಯಲಹಕ್ಕನಾಡು. ಎಲೆಹಕ್ಕ ಅಂದ್ರೆ ಏನು? ಯಲವ ಅಂದ್ರೆ ಬೂರುಗದ ಮರ. ಆ ಬೂರುಗದ ಮರಗಳು ಒತ್ತಾಗಿದ್ದಂಥ ಪ್ರದೇಶವೇ ಯಲಹಕ್ಕ, ಯಲಹಂಕ ಆಯ್ತು. ಗೊತ್ತಾಯ್ತಾ? ಇದು ನೋಡಿ, ಸಸ್ಯಗಳಿಂದನೇ ಉದ್ಭವವಾದಂಥ ಊರಿನ ಪಟ್ಟಣಗಳಲ್ಲಿ ಒಂದು. ಇದ್ರ ಪಕ್ಕದಲ್ಲಿ ಇನ್ನೊಂದು ಇದೆ, ಹುಣಸೆ ಮಾರನಹಳ್ಳಿ. ಹುಣಸಮಾರನಹಳ್ಳಿ ಇದೆಯಲ್ಲ, ಅದು ಹುಣಸೆ ಮರಗಳು ಒತ್ತೊತ್ತಾಗಿದ್ದಂಥ ಪ್ರದೇಶ, ಹಾಗಾಗಿ ಅದು ಹುಣಸಮಾರನಹಳ್ಳಿ. ಗೊತ್ತಾಯ್ತಾ? ಸೊ ಅದು ಹುಣಸುಮಾರನಹಳ್ಳಿ, ಇದು ಯಲಹಂಕ. ಈ ಯಲಹಂಕ ಪಕ್ಕದಲ್ಲಿ ಮತ್ತೊಂದು ಗ್ರಾಮ ಆಯ್ತು, ನಾನು ರೀಲ್ಸ್ ಅಲ್ಲಿ ಹೇಳಿದ್ದೀನಿ, ಅಲ್ಲಾಳನಾಥ ಗ್ರಾಮ. ಅಲ್ಲಾಳನಾಥ ಗ್ರಾಮನೂ ಇತ್ತು, ಇದು ಯಲಹಂಕದ ಪಕ್ಕದಲ್ಲಿತ್ತು. ಆ ಅಲ್ಲಾಳನಾಥನ ದೇಗುಲವನ್ನ ಈಗ ನಾನು ನಿಮಗೆ ತೋರಿಸ್ತೀನಿ. ಅಲ್ಲಾಳಸಂದ್ರ ಕೆರೆ ನೀವು ನೋಡಿದಿರಲ್ಲ, ಅಲ್ಲಾಳಸಂದ್ರ ಕೆರೆ ಇದು ಅಲ್ಲಾಳನಾಥ, ಅಲ್ಲಾಳನಾಥ, ಅಲ್ಲಾಳನಾಥ ಸಮುದ್ರ. ಅದು ಅಲ್ಲಾಳನಾಥ ಸಮುದ್ರ, ಅಲ್ಲಾಳನಾಥ ಸಂದ್ರ ಕೆರೆ. ಈಗ ಅಲ್ಲಾಳಸಂದ್ರ ಕೆರೆ ಆಗೋಗಿದೆ. ಅಲ್ಲಾಳನಾಥ ಅಂದ್ರೆ ಅವನು ಮಹಾವಿಷ್ಣು, ನಿಮ್ಗೆ ನಾನು ಮೊನ್ನೆನೇ ಹೇಳಿದ್ದೀನಿ. ಅವನ ದೇವಸ್ಥಾನ ಇಲ್ಲಿದೆ, ನಾನು ನಿಮಗೆ ಅದನ್ನು ತೋರಿಸ್ತೀನಿ, ಆಯ್ತಾ? ಇಷ್ಟೆಲ್ಲ ಕೇಳಿದ್ರಲ್ಲ ಸ್ನೇಹಿತರೆ, ಯಲಹಂಕದ ಬಗ್ಗೆ ಇದು ಬ್ರೀಫ್ ನೋಟ್. ಈಗ ಯಲಹಂಕವನ್ನು ನಿಮಗೆ ತೋರಿಸುವಂತ ಸಮಯ. ಯಲಹಂಕದ ಕೋಟೆ ಎಷ್ಟು ವಿಸ್ತಾರವಾಗಿತ್ತು ಅಂತ ನಾನು ನಿಮ್ಗೆ ಹೇಳಿದ್ದೀನಿ. ಕೋಟೆಯ ಎಂಟ್ರೆನ್ಸ್ನಲ್ಲೇ ಕೋಟೆ ಆಂಜನೇಯ, ಅಫ್ಕೋರ್ಸ್ ಎಲ್ಲ ಕೋಟೆಗಳಲ್ಲೂ ಎಂಟ್ರೆನ್ಸ್ ಅಲ್ಲಿ ಇರೋನೇ ಆಂಜನೇಯ. ಈ ಕೋಟೆ ಯಲಹಂಕ ಮಹಾನಾಡಿನ ಕೋಟೆ ಎಂಟ್ರೆನ್ಸ್ನಲ್ಲೂ ಕೋಟೆ ಆಂಜನೇಯ ಇದ್ದಾನೆ. ಅವನನ್ನ ತೋರಿಸುವಂತ ಸಮಯ, ಬನ್ನಿ.
ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ, ಯಲಹಂಕದಲ್ಲೊಂದು ಕೋಟೆ ಇತ್ತು. ಕೆಂಪೇಗೌಡರ ಪೂರ್ವಿಕರು ಕಟ್ಟಿದಂತ ಕೋಟೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಕೋಟೆ ಆಂಜನೇಯ ಇದ್ದಾನೆ. ಕೋಟೆ ಎಂಟ್ರೆನ್ಸ್ ಈಗ ನಾನು ನಿಮ್ಗೆ ತೋರಿಸಿದ್ದೀನಿ. ಕೋಟೆ ಎಂಟ್ರೆನ್ಸ್ ನಲ್ಲಿ ಆಂಜನೇಯ. ನೀವು ಅರಮನೆ ಮುಂದೆನೂ ಕೋಟೆ ಆಂಜನೇಯ ಮೈಸೂರಲ್ಲಿ ನೋಡಿದೀರಾ, ತುಮಕೂರಲ್ಲಿ ನೋಡಿದೀರಾ, ಅದೇ ರೀತಿ ಯಲಹಂಕ ಮಹಾನಾಡಿನಲ್ಲೂ ಇದ್ದಾನೆ. ಬನ್ನಿ, ನಾನು ತೋರಿಸ್ತೀನಿ. ಎಂದಿನಂತೆ ಬ್ರಿಜೇಶ್ ನನ್ನ ಜೊತೆ ಇದ್ದಾರೆ. ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥದ್ದು ಸ್ನೇಹಿತರೆ, ನೀವು ಎಲ್ಲಿಯೂ ನೋಡಿರದ ಅತ್ಯಪರೂಪದ ಬೆಳ್ಳಿ ಆಂಜನೇಯ. ಈ ತರ ಪೂರ್ತಿ ಬೆಳ್ಳಿ ಆಂಜನೇಯನನ್ನ ನಾನು ನಿಮಗೆ ಇದು ಬಹುಶಃ ಮೊದಲನೇ ಬಾರಿ ತೋರಿಸ್ತಾ ಇದ್ದೀನಿ. ಮುಕ್ ಮಿಕ್ಕಿದ್ದ ಆಂಜನೇಯನ್ಗಳೆಲ್ಲ ನೀವು ನಾವು ಬಹಳ ಎತ್ತರದ್ದು, ಹತ್ತು ಅಡಿ, ಹನ್ನೆರಡು ಅಡಿ, ಹದಿನೈದು ಅಡಿ. ಆದ್ರೆ ಈ ಆಂಜನೇಯ, ಸುಂದರನಾದಂಥ ಆಂಜನೇಯ ಸಂಪೂರ್ಣವಾಗಿ ಬೆಳ್ಳಿ ಕವಚದಿಂದ ಅಲಂಕೃತನಾಗಿದ್ದಾನೆ. ಆದ್ರೆ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಇವನು ಮೂಲ ಅಲ್ಲ ಈ ಆಂಜನೇಯ. ಮೂಲ ಆಂಜನೇಯ ಇಲ್ಲಿ ಕೆಂಪೇಗೌಡರ ಪೂರ್ವಿಕರು ಕೋಟೆ ಕಟ್ಟಿದಂತ ಕಾಲಕ್ಕಿದ್ದಂತ ಮೂಲ ಆಂಜನೇಯ ಯಾರಪ್ಪ ಅಂತಂದ್ರೆ ಒಳಗಡೆ ಇದ್ದಾನೆ. ಬನ್ನಿ ಇಲ್ಲಿ ತೋರಿಸಿ ಬ್ರಿಜೇಶ್ ಅದನ್ನ. ಒಳಗಡೆ ನೀವು ನೋಡ್ತಾ ಇರ್ತಕ್ಕಂಥ ಆಂಜನೇಯ ಅವನೇ ಮೂಲ ಆಂಜನೇಯ. ಇದನ್ನೇ ನಾನು ನಿಮ್ ತುಮಕೂರು ಕೋಟೆನಲ್ಲೂ ತೋರಿಸಿದ್ದೀನಿ. ಮೂಲ ಆಂಜನೇಯನನ್ನ ಪಕ್ಕಕ್ಕಿಟ್ಟು ಇವರು ಹೊಸದಾಗಿ ಇಲ್ಲಿನ ಸ್ಥಳೀಯರು ಹೊಸದಾಗಿ ಒಂದು ಆಂಜನೇಯ, ಈ ಸ್ಥಳೀಯ ಆಂಜನೇಯನೇ ಇವನೇ ಒಂದು ಇನ್ನೂರು ವರ್ಷದ ಮೇಲೆ ಆಗಿರ್ಬೋದು ಅಲ್ವೇ? ಸೊ ಮೂಲ ಆಂಜನೇಯ ಅವನು ನೋಡಿದ್ರಲ್ಲ, ಇವನು ಕೋಟೆ ಆಂಜನೇಯ ಅಂತಲೇ ಪ್ರಸಿದ್ಧಿ, ಪ್ರಸಿದ್ಧನಾದಂಥವನು ಕೋಟೆ ಆಂಜನೇಯ. ಅದಲ್ಲದೆ ಪೇಟೆ ಆಂಜನೇಯ ಅಂತ ಒಬ್ಬ ಇದ್ದಾನೆ ಇಲ್ಲಿ. ಯಲಹಂಕದಲ್ಲಿ ತುಂಬಾ ವಿಶೇಷವಾದಂಥ ಐತಿಹಾಸಿಕವಾದಂಥ ದೇವಸ್ಥಾನಗಳಿದ್ದಾವೆ. ಅದರಲ್ಲಿ ಇವನು ಕೋಟೆ ಆಂಜನೇಯ, ಪೇಟೆ ಆಂಜನೇಯ, ಸಂತಾನ ವೇಣುಗೋಪಾಲ, ವಿಶ್ವೇಶ್ವರ, ಎಲ್ಲ ದೇವಸ್ಥಾನಗಳನ್ನ ನಾನು ನಿಮಗೆ ದರ್ಶನ ಮಾಡಿಸ್ತೀನಿ. ಯಲಹಂಕಕ್ಕೆ ನೀವು ಎರಡು ದಿನ ಬರಬೇಕು ಬರೀ ದೇವಸ್ಥಾನಗಳು ನೋಡೋದಕ್ಕೆ. ಅಂತ ಸುಂದರವಾದಂಥ ವೈವಿಧ್ಯಮಯವಾದಂಥ ಭಕ್ತಿ ಪ್ರಧಾನವಾದಂಥ ಕ್ಷೇತ್ರ ಯಲಹಂಕ ಮಹಾನಾಡು. ಆಯ್ತೆ, ಈಗ ಈ ಕೋಟೆ ಆಂಜನೇಯನ ದರ್ಶನ ಮಾಡಿದ್ರ ಬನ್ನಿ. ಇಲ್ಲಿ ಬಹಳ ವಿಶೇಷವಾದಂಥದ್ದು ಸುಬ್ರಹ್ಮಣ್ಯ ದೇವರು. ತುಂಬಾ ಸುಂದರನಾದಂಥ ಸುಬ್ರಹ್ಮಣ್ಯ ದೇವರನ್ನ ದರ್ಶನ ಮಾಡಿ, ದೇವಸೇನಾಧಿಪತಿ ಸುಬ್ರಹ್ಮಣ್ಯ ಅವನ್ನ ನೋಡಿದ್ರೆ ನಿಮಗೆ ಜಯ ಕಟ್ಟಿಟ್ಟು ಬುತ್ತಿ ಅಲ್ವೇನ್ರಿ? ದೇವಸೇನಾಧಿಪತಿ ಸುಬ್ರಹ್ಮಣ್ಯನನ್ನು ಈ ಕಡೆ ನಮ್ಮ ಎಂದಿನ ಮುದ್ದು ಗಣಪನನ್ನು ನೀವು ನೋಡ್ತಾ ಇದ್ದೀರಾ. ಗಜಾನನಂ ಭೂತಗಣಾದಿ ಸೇವಿತಂ ಕಪಿದ್ದ ಜಂಬೂಫಲ ಸಾರಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ನೋಡಿದ್ರಲ್ಲ, ಗಣೇಶನ ದರ್ಶನ ಮಾಡಿದ್ರಿ. ಮತ್ತೊಮ್ಮೆ ಕೋಟೆ ಆಂಜನೇಯನ ದರ್ಶನವನ್ನ ಮಾಡಿ ಆಮೇಲೆ ನಾನು ನಿಮಗೆ ಪೇಟೆ ಆಂಜನೇಯನನ್ನು, ಅತ್ಯಂತ ವಿಶೇಷವಾದಂಥ ಯಲಹಂಕದ ದೇವರುಗಳನ್ನು, ವೇಣುಗೋಪಾಲ ಸ್ವಾಮಿಯನ್ನು ಎಲ್ಲರನ್ನು ಬಹಳ ಬಿಡುವಾಗಿ ಇಂಚಿಂಚಾಗಿ ತೆಗೆದು ನಿಮ್ಮ ಮುಂದೆ ಇಡ್ತೀನಿ. ಭಕ್ತಿ ಪ್ರಧಾನವಾಗಿ ಅದನ್ನೆಲ್ಲ ನೋಡಿ ಯಲಹಂಕಕ್ಕೆ ಬನ್ನಿ ಬನ್ನಿ.
ಸ್ನೇಹಿತರೆ, ಯಲಹಂಕದಲ್ಲಿ, ಯಲಹಂಕ ಮಹಾನಾಡಿನಲ್ಲಿ ಹಲವಾರು ಯುದ್ಧಗಳು ನಡುವೆ, ನಿಮ್ಗೆ ಚೆನ್ನಾಗಿ ಗೊತ್ತು, ಹಲವಾರು ಯುದ್ಧಗಳಿಗೆ ಯಲಹಂಕದ ನೆಲ ಸಾಕ್ಷಿಯಾಗಿದೆ. ನೂರಾರು ಜನ ಹುತಾತ್ಮರಾಗಿದ್ದಾರೆ. ಅಂತ ಹುತಾತ್ಮರಾದ ಕೆಲವರಲ್ಲಿ ವೀರಗಲ್ಲುಗಳನ್ನ ಇಲ್ಲಿ ತಂದು ಒಂದ್ ಕಡೆ ಇಟ್ಟು ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಯಲಹಂಕದ ಜನತೆಗೆ ನನ್ನ ಹೃದಯಪೂರ್ವಕ ನಮನ. ಒಂದೇ ಕಡೆ ಇರತಕ್ಕಂಥ ನಾಲ್ಕು ವೀರಗಲ್ಲುಗಳನ್ನ ನೀವು ಕೋಟೆ ಆಂಜನೇಯನ ಹಿಂಭಾಗದ ಗೋಡೆಯಲ್ಲಿ ನೋಡಬಹುದು. ಕೋಟೆ ಆಂಜನೇಯನ ಕಡೆಯಿಂದ ಬಂದಾಗ ನೀವು ಹಿಂಭಾಗದ ಗೋಡೆಯಲ್ಲಿ ನಾಲ್ಕು ವೀರಗಲ್ಲುಗಳನ್ನ ಒಂದೇ ಕಡೆ ಇವರು ಇಟ್ಟು ಬಹಳ ಪುಣ್ಯದ ಕೆಲಸವನ್ನ ಮಾಡಿದ್ದಾರೆ. ಅದರ ಮೇಲ್ಭಾಗದಲ್ಲಿ ಜೈ ಶ್ರೀರಾಮನ್ ಸಹ ನೀವು ನೋಡ್ಬೋದು. ರೋಮಾಂಚಿತರಾಗ್ತೀರಾ ರಾಮನ ಒಂದು ಉಬ್ಬು ಶಿಲ್ಪವನ್ನ ನೋಡಿ. ಕೋಟೆ ಆಂಜನೇಯನ ಪಕ್ಕದಲ್ಲಿ ನೀವು ಇದನ್ನ ನೋಡಬಹುದು. ಆಯ್ತಲ್ಲ, ಈಗ ಮುಂದಕ್ಕೆ ಹೋಗೋಣ ಬನ್ನಿ.